ನಮಸ್ಕಾರ. ಶಿವಕಾರ್ತಿಕೇಯನ್ ಮತ್ತು sai pallavi ಅಭಿನಯದ ತಮಿಳು ಚಲನಚಿತ್ರ amaran ಈಗ ತುಂಬಾ ಸದ್ದು ಮಾಡ್ತಿರುವ ಸಿನಿಮಾ. ಭಾರತೀಯ ಸೇನೆಯ ರಾಷ್ಟ್ರೀಯ ರೈಫಲ್ಸ್ನ ಅಧಿಕಾರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ದಕ್ಷಿಣ ಕಾಶ್ಮೀರದ ಶೋಪಿಯಾನ್ನಲ್ಲಿ ಉಗ್ರರ ವಿರುದ್ಧದ ಕಾರ್ಯಾಚರಣೆಯಲ್ಲಿ ಹುತಾತ್ಮರಾದ major Mukund Varadarajan ಅವರ ಜೀವನಗಾಥೆಯನ್ನು ಕಥೆಯನ್ನಾಗಿ ಬಳಸಿಕೊಂಡು ಮಾಡಿರುವ ಸಿನಿಮಾ ನೈಜ ಸಿನಿಪ್ರಿಯರ ಕಣ್ಣನ್ನ ತೋಯಿಸುತ್ತಿದೆ ಅನ್ನೋದು ಸುಳ್ಳಲ್ಲ. ಆದರೆ ಸೇನೆ ಮತ್ತು ಸೇನಾಧಿಕಾರಿಗಳ ಸಿನಿಮಾ ಬಂದಾಗ ಒಂದು ವರ್ಗ ಅದು ತಮ್ಮ ಮತವನ್ನು ಅವಹೇಳನಕಾರಿಯಾಗಿ ಬಿಂಬಿಸುವ ಸಿನಿಮಾ ಅಂತ ಶರ ಬರೆಯುವುದು ಮತ್ತು ಆ ಸಿನಿಮಾದ ವಿರುದ್ಧ ಪ್ರತಿಭಟನೆ ಮಾಡುವುದು, ಚಿತ್ರಮಂದಿರಕ್ಕೆ ದಾಳಿ ಮಾಡುವುದು ಇತ್ತೀಚೆಗೆ ಸಾಮಾನ್ಯ ಸಂಗತಿ ಆಗಿಬಿಟ್ಟಿವೆ. ಅಷ್ಟಕ್ಕೂ ಸಿನಿಮಾದಲ್ಲಿ ಎಲ್ಲವನ್ನೂ ನೈಜವಾಗಿಯೇ ತೋರಿಸಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಪಾಕಿಸ್ತಾನಿ ಉಗ್ರರು ಬಂದು ಅಡಗಿಕೊಳ್ಳಲು ಸ್ಥಳಾವಕಾಶ ಕೊಡುವವರು ಯಾರು ಎಂಬುದನ್ನು ಅವಲೋಕನ ಮಾಡಿದಾಗ ಈ ಸಿನಿಮಾದ ನೈಜತೆ ಅರಿವಾಗಬಹುದು. ಸಿನಿಮಾದಲ್ಲಿ ತಮ್ಮ ಮತವನ್ನು ನಕಾರಾತ್ಮಕವಾಗಿ ಚಿತ್ರಿಸಲಾಗಿದೆ ಎಂದು ಆರೋಪಿಸುವವರು ಈ ರೀತಿ ಚಿತ್ರಿಸಲು ಕಾರಣೀಕರ್ತರು ಯಾರು ಎಂಬುದನ್ನ ಒಮ್ಮೆ ಆತ್ಮಾವಲೋಕನ ಮಾಡಿಕೊಳ್ಳಲಿ. ಇನ್ನು ಸೇನೆ ಮತ್ತು ಸೇನಾಧಿಕಾರಿಗಳಿಗೆ ಸಂಬಂಧಿಸಿದ ಸಿನಿಮಾ ಬಂದಾಗ ಎಡಪಂಥೀಯರದ್ದು ಇನ್ನೊಂದು ರೀತಿಯ ಪ್ರಲಾಪ. ಇದು amaran ಚಿತ್ರವನ್ನು ಬಿಟ್ಟಿಲ್ಲ. ಸೈನಿಕರ ಬಾಯಿಯಲ್ಲಿ bajarang bali ki jai ಎಂದು ಬಲವಂತವಾಗಿ ಹೇಳಿಸಲಾಗಿದೆ ಎಂದು ಎಡಪಂಥೀಯರ ಆರೋಪ. ಸೇನೆಯ ಪ್ರತಿ ರೆಜಿಮೆಂಟ್ಗೂ ಒಂದೊಂದು ರಣಘೋಷ ಅಂದ್ರೆ ವಾರ್ ಕ್ರೈ ಇರುತ್ತೆ ಅನ್ನೋದು ಇವರಿಗೆ ಗೊತ್ತೇ ಇದ್ದಂತಿಲ್ಲ. ಯಾಕಂದ್ರೆ ಇವರು ಯಾರು ಸೈನ್ಯಕ್ಕೆ ಸೇರಿಯೇ ಇಲ್ವಲ್ಲ. major ಮುಕುಂದ್ ಅವರಿದ್ದ ರಾಷ್ಟ್ರೀಯ ರೈಫಲ್ಸ್ ರೆಜಿಮೆಂಟ್ನ ರಣಘೋಷವೇ bajarang bali ki jai ಅನ್ನೋದು. ಈ ರಣಘೋಷವನ್ನ ಪ್ರತಿನಿತ್ಯ ಅವರು ಪಠಿಸುತ್ತಾರೆ. ಯುದ್ಧಕ್ಕೆ ಅಥವಾ ಕಾರ್ಯಾಚರಣೆಗೆ ಹೋಗುವಾಗ್ಲೂ ಇದನ್ನು ಪಠಿಸಿಯೇ ಹೋಗುವುದು ರೂಢಿ. ಇದನ್ನ ಯಾರೂ ಬಲವಂತವಾಗಿ ಅವರಿಗೆ ಹೇರುವುದಿಲ್ಲ. ಪುಣ್ಯಕ್ಕೆ ಭಾರತೀಯ ಸೇನೆ ಕಟ್ಟುವ ಸಮಯದಲ್ಲಿ ರೆಜಿಮೆಂಟ್ಗೆ ರಣಘೋಷವನ್ನು ಘೋಷಿಸುವಾಗ ಅವುಗಳು ಎಡಪಂಥೀಯರ ಅರಿವಿಗೆ ಬರುತ್ತಿದ್ದರೆ ಇದು ದೇಶದ ಜಾತ್ಯತೀತತೆಯ ಕಗ್ಗೊಲೆ ಎಂದೆಲ್ಲ ಬಿಂಬಿಸುತ್ತಿದ್ದರೋ ಏನೋ. ಪುಣ್ಯಕ್ಕೆ ಇದೊಂದು ಸಾಧ್ಯವಾಗಿಲ್ಲ. ಇದೇ ರೀತಿಯ ರೆಜಿಮೆಂಟ್ಗಳ ರಣಘೋಷಗಳು ಯಾವೆಲ್ಲ ಇವೆ ಒಂದ್ಸಲ ನೀವೇ ನೋಡಿ. ನೋಡಿದ್ರಲ್ಲ, ಬಾಲಿವುಡ್ನಲ್ಲಿ ಉದ್ದೇಶಪೂರ್ವಕವಾಗಿಯೇ ಹಿಂದೂಗಳ ಶ್ರದ್ಧೆಯನ್ನು, ನಂಬಿಕೆಗಳನ್ನು ಅವಹೇಳನ ಮಾಡುವ ಸಿನಿಮಾಗಳಿಗೆ ಹಿಂದೂಗಳು ವಿರೋಧ ವ್ಯಕ್ತಪಡಿಸಿದಾಗ ಸಿನಿಮಾವನ್ನು ಸಿನಿಮಾ ರೀತಿಯಲ್ಲೇ ನೋಡಿ ಎಂದು ಸಲಹೆ ಕೊಡುವವರು ಇವತ್ತು ಕಾಣೆಯಾಗಿದ್ದಾರೆ. ಹಾಗಾದರೆ ಈ ಸಿನಿಮಾವನ್ನು ಯಾಕೆ ನೋಡ್ಬೇಕು ಅಂದ್ರೆ, ನಾನೊಬ್ಬ ದೇಶಭಕ್ತ ಎಂದು ತೋರಿಸಿಕೊಳ್ಳಲು ಈ ಸಿನಿಮಾ ನೋಡಬೇಕು ಅಂತ ಹೇಳೋದಿಲ್ಲ. ಆದ್ರೆ ನಾವಿಲ್ಲಿ ಮನಸ್ಸಿಗೆ ತೋಚಿದಂತೆ ಖುಷಿಯಿಂದ ಬದುಕುವಂತೆ ನೋಡಿಕೊಳ್ಳಲು ಅಲ್ಲೊಂದು ಸೈನ್ಯ ಕೆಲಸ ಮಾಡುತ್ತಿರುತ್ತದೆ. ಆ ಸೈನಿಕರ ಕುಟುಂಬವು ನಮಗಾಗಿ ಅದೆಷ್ಟು ತ್ಯಾಗ ಮಾಡುತ್ತದೆ ಎನ್ನುವ ಪ್ರತಿ ಸೂಕ್ಷ್ಮವನ್ನು ಅರಿಯಲು ಈ ಸಿನಿಮಾವನ್ನು ಕಡ್ಡಾಯವಾಗಿ ನೋಡಲೇಬೇಕು. major ಮುಕುಂದ್ ಒಬ್ಬ ಸೈನಿಕನಾಗಿ ವೀರ ಮರಣದಲ್ಲಿ ಗೆಲುವು ಸಾಧಿಸಿದ್ದ.
ಆತನ ಪತ್ನಿ, ಮಗು ಹಾಗೂ ಅಪ್ಪ ಅಮ್ಮ ಸೋತರು ವೀರಪುತ್ರ ಎನ್ನುವ ಹೆಮ್ಮೆಯಲ್ಲಿದ್ದರು. ಆದರೆ ಎಷ್ಟಾದರೂ ಒಂದು ದಶಕಗಳ ಕಾಲ ಪ್ರೀತಿಸಿದ ಇಂದುಗೆ ಚೇಟ ಸಿಗಲ್ಲ. ಆಕೆಗೆ ಪ್ರತಿದಿನ ಮಮ್ಮೂಟಿ ಎಂದು ಕರೆದು ಮಲಗಿಸುತ್ತಿದ್ದ ಧ್ವನಿ ಇರದು. ರಜೆಯಲ್ಲಿ ಅಪರೂಪಕ್ಕೆ ಬರುತ್ತಿದ್ದ ಅಪ್ಪನು ಮಗಳಿಗೆ ಕಾಯಂ ರಜೆ ತೆಗೆದುಕೊಂಡಿದ್ದ. ನೈಜ ಕಥೆಯಾಗಿರುವ amaran ಸಿನಿಮಾವನ್ನು ಅತ್ಯದ್ಭುತವಾಗಿ ನಿರ್ಮಿಸಲಾಗಿದೆ. ಒಬ್ಬ ಸೈನಿಕ ಹಾಗೂ ಸೈನ್ಯದ ಗೌರವಕ್ಕೆ ಕಿಂಚಿತ್ ಧಕ್ಕೆ ಬರದಂತೆ ತಮಿಳು ಚಿತ್ರರಂಗದಿಂದ ಸಿನಿಮಾ ಬಂದಿರುವುದು ಅವರ್ಣನೀಯ. ಚಿತ್ರದಲ್ಲಿ ಸತ್ಯ ಕಥೆ ಇದೆ. ಎಲ್ಲಿಯೂ ನಾಯಕನಿಗಾಗಿ ಸೇರಿಸಿದ ಮಸಾಲೆಗಳಿಲ್ಲ. ಯಾಕೆಂದ್ರೆ ಈ ಯಾವುದೇ ದೇಶಕ್ಕೆ ಸೈನಿಕನಿಗಿಂತ ದೊಡ್ಡ ನಾಯಕನಿರಲು ಸಾಧ್ಯವಿಲ್ಲ. sai pallavi ನಟನೆಯನ್ನ ನೋಡುತ್ತಿದ್ದರೆ ಗಂಟಲು ಕತ್ತಿ ಹೋಗಿ ಉಸಿರು ಬಿಗಿಯುತ್ತದೆ, ಗೊತ್ತಿಲ್ಲದೆ ಕಣ್ಣೀರು ಸುರಿಯುತ್ತದೆ. ಸಿನಿಮಾದ ಕೊನೆಯಲ್ಲಿ major ಮುಕುಂದ್ ಪುತ್ರಿಯು ಅಪ್ಪನ ಪ್ರತಿಮೆ ಮುಂದೆ ಕುಳಿತು ಒಂದು ಪ್ರಶ್ನೆ ಕೇಳುತ್ತಾಳೆ, ಅಮ್ಮ, ಮುಂದಿನ ರಜೆಗೆ ಅಪ್ಪ ಬರ್ತಾರಲ್ವಾ? ಅದಕ್ಕೆ ಉತ್ತರ ಕೊಡಲಾಗದೆ ನಮ್ಮತ್ತ ನಟಿ sai pallavi ಅರ್ಥಾತ್ ಇಂದು ನೋಡುವ ನೋಟದಲ್ಲಿ ಸಾವಿರಾರು ಪ್ರಶ್ನೆ ಉತ್ತರಗಳಿವೆ. ಅದೇ ಕಾರಣದಿಂದ ಸಿನಿಮಾ ಮುಗಿದಿದ್ದರೂ ಕುರ್ಚಿಯಿಂದ ಏಳಲು ಆಗುವುದಿಲ್ಲ. ಒಂದು ವಾರ ಕಳೆದರೂ ಸಿನಿಮಾ ಗುಂಗಿನಲ್ಲಿ ಇರುತ್ತೇವೆ. ನೈಜ ಸಿನಿಮಾ ಪ್ರೇಕ್ಷಕರು ಮಾತ್ರ ಈ ಸಿನಿಮಾವನ್ನ ಮಿಸ್ ಮಾಡ್ಕೊಳ್ಬೇಡಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.